ನೋಡಿ, ಇವರು ನಮ್ಮ ತಾಯಿ. ನಮ್ಮ ತಾಯಿಗೆ 6 ತಿಂಗಳ ಹಿಂದೆ ಅಷ್ಟೇ ಸ್ಟ್ರೋಕ್ ಹೊಡೆದು ತುಂಬಾ ಸೀರಿಯಸ್ ಕೂಡ ಆಗಿದ್ದರು. ನಾವೆಲ್ಲಿ ಕಳ್ಕೊತೀವೋ ಅಂತ ಅಂದ್ಕೊಂಡಿದ್ವಿ. ಈ 6 ತಿಂಗಳು ನಮ್ಮ ತಾಯಿನ ಎಷ್ಟು ಜೋಪಾನವಾಗಿ ನೋಡ್ಕೊಂಡಿದ್ದೀವಿ ಅಂದರೆ ತುಂಬಾ ಕಷ್ಟಪಟ್ಟಿದ್ದೀವಿ ನಾವು 3 ಜನ ಅಕ್ಕಂದಿರು, ನನ್ನ ತಮ್ಮನೂ ಸೇರಿ. ಯಾರೇ ಆಗಲಿ, ತಂದೆ ತಾಯಿಗೆ ಏನೇ ಆಗಲಿ, ದಯವಿಟ್ಟು ಅವ್ರಿಗೆ ಹೀಗಾಗಿದೆ ಅಂತ ಅವ್ರನ್ನ ಹಿಂದೆ ತಳ್ಳೋದಾಗಲಿ, ಇವರಿಂದ ದುಡ್ಡು ಖರ್ಚಾಗುತ್ತೆ ಅನ್ನೋದು ಮಾತ್ರ ಮಾಡಬೇಡಿ. ಯಾಕಂದರೆ ಅವ್ರು ನಮ್ಮನ್ನು ಎಷ್ಟು ಕಷ್ಟಪಟ್ಟು ಹೊತ್ತು ನಮ್ಮನ್ನು ಸಾಕಿರ್ತಾರೆ. ಆ ಋಣನ ತೀರಿಸ್ಕೊಬೇಕು, ತೀರಿಸ್ಕೊಳ್ಳೋಕ್ಕಾಗೋದಿಲ್ಲ. ಆದರೂ ಯಾರೂ ಆ ಥರ ಮಾಡಬೇಡಿ. Love you ಮಾ, love you so much. ನಮ್ಮಮ್ಮ ಅಲ್ಲಿ ಏನು ನೋಡ್ತಿದ್ದಾರೆ ಅಂದರೆ, ನಮ್ಮಮ್ಮ ಚೆನ್ನಾಗಿದ್ದಾರೆ ಅಂತ ಅಲ್ಲಿ ಗಿಡಗಳನ್ನ ಬೆಳೆಸಿದ್ದೀನಿ. ಅಲ್ಲೆಲ್ಲ ಒಣಗೋಗಿದೆ, ಅದನ್ನು ನೋಡ್ತಿದ್ದಾರೆ ನಿಂತು. ನೋಡಿ.